ಸರ್ ನಮಸ್ಕಾರ, ಹೇಗಿದ್ದೀರಾ sir?
ನಮಸ್ತೆ ನಮಸ್ತೆ ಮೇಡಮ್. Madam super ಆಗಿದ್ದೀನಿ, ನೀವು ಹೇಗಿದ್ದೀರಾ?
Yes, perfect sir.
Madam ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸರ್ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸ್ಯಾರಿ ಸಿಕ್ಕುತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 6.5ರಿಂದ ಅರೌಂಡ್ ಒಂದು 12,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Yes sir.
ತೋರಿಸ್ತಾ ಇದ್ದೀನಿ ಒಂದು 6.5ರಿಂದ 7,500 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸು ಈ ಸಲ ಕೊಡ್ತಾ ಕಂಪ್ಲೀಟ್ ಹೊಸ variety madam, totally new variety ಕೊಡ್ತಾ ಇದ್ದೀನಿ.
ಆಹಾ, ಹೊಸ ವೆರೈಟಿ
ಇದು ಬಂದು ಡಿಸೈನರ್ ಸಾರಿ.
ನಿಮ್ಮ ಹತ್ರ ನನಗೆ ತುಂಬ ಇಷ್ಟ ಸರ್.
ಹೌದು,
ಎವ್ರಿ ಟೈಮ್ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತರ್ತಾನೆ ಇರ್ತೀರಾ.
ಇದೆಲ್ಲ 6.5ರಿಂದ 7.5 ಒಳಗಡೆ ಬರುತ್ತೆ ಮೇಡಮ್.
ಆಹಾ,
ವೆರೈಟೀಸು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ.
ಬೆಂಟೆಕ್ಸ್ ಬಾರ್ಡ್ರು ಬಂದಿದೆ.
ಎಲ್ಲ ಥರ ಬಾರ್ಡರ್ಸ್ ಇದೆ ಮೇಡಮ್ ಇದರಲ್ಲಿ. 6.5ರಿಂದ 7,500 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇವೆಲ್ಲ ನೋಡಿ.
ಹ್ಞೂ
ನೋಡಿ ಎಲ್ಲ ಹೊಸ ಹೊಸ ವೆರೈಟೀಸ್ ಮೇಡಮ್. ಇದು ನೋಡಿ big border with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ
ನೋಡಿ ಎಲ್ಲ ಹೊಸ ವೆರೈಟೀಸ್, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಸ್ಯಾರೀಸ್ನ ನಾನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನೋಡಿ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ವೆರೈಟೀಸ್, ಕಂಪ್ಲೀಟ್ಲಿ ಫ್ಯಾನ್ಸಿ ಮೇಡಮ್.
ಸೂಪರ್ ಆಗಿದೆ ಸರ್.
ಇದು ಈ ಸಲ ಕೊಡ್ತಾರೋ ವೆರೈಟಿನೇ ಟೋಟಲಿ ನ್ಯೂ ವೆರೈಟಿ. ನೋಡಿ ಇದೇಗಿದೆ ನೋಡಿ madam, complete different booties.
Yes, so friends, ಯಾರಿಗಾದ್ರು ಬೇಕಾದರೆ ಈ ಕಲೆಕ್ಷನ್ಸ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best unique collections ಆಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಾಂಚೀಪುರಂ ರೇಷ್ಮೆ ಸೀರೆಗಳಾಗಿರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬಂದ್ಬಿಡುತ್ತೆ.
Yes madam ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆದ ಕ್ರೇಪ್ ಸಾರಿ, ಅಂದರೆ Mysuru silk crepe saree with silk mark tag ಬರುತ್ತೆ.
Mysuru silk crepe
ನಾನು ನಿಮಗೆ ಈ ಸಲ ಆಫರಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್. ನೋಡಿ ಇದ್ರ ಬೆಲೆ ಬಂದು ನಿಮಗೆ ನಮ್ಮಲ್ಲಿ ನಿಮಗೆ 60 ಗ್ರಾಮಿಂದ 180 ಗ್ರಾಮ್ವರೆಗೂ ಎಲ್ಲ ವೆರೈಟಿ ಸಿಕ್ಕುತ್ತೆ. ಬೆಲೆ ಬಂದು 4,500 ರೂಪಾಯಿಂದ 12,000 ರೂಪಾಯಿವರೆಗೂ ವೆರೈಟಿ ಸಿಕ್ಕುತ್ತೆ ಮೇಡಮ್. 4.5ರಿಂದ 11,000 ರೂಪಾಯಿವರೆಗೂ ವೆರೈಟೀಸ್, ಎಲ್ಲ ವೆರೈಟೀಸ್ ಬಂದ್ಬಿಡುತ್ತೆ ನಿಮಗೆ ಇದ್ರಲ್ಲಿ ಕ್ರೇಪಲ್ಲಿ.
12
ನೋಡಿ
ಸೂಪರ್ ಆಗಿದೆ ಸರ್.
ವೆರೈಟೀಸ್ ಅಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ ಕ್ಲಾಸ್ ಆಗಿದೆ. ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ 4.5ರಿಂದ 11,000 ರೂಪಾಯಿವರೆಗೂ ಎಲ್ಲ ವಿಧವಾದಂಥ ವೆರೈಟೀಸ್ ಸಿಕ್ಬಿಡುತ್ತೆ ನಿಮಗೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. 2D 3D ಬೆಂಟೆಕ್ಸು ಮತ್ತು ಸ್ಮಾಲ್ ಬಾರ್ಡ್ರು, ಬಿಗ್ ಬಾರ್ಡ್ರು ಎಲ್ಲ ವೆರೈಟೀಸ್ ನಿಮಗೆ ಈ ಪ್ರೈಸಲ್ಲಿ ಸಿಕ್ಕುತ್ತೆ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲರಿಗೂ ಫೇವ್ರೆಟ್.
ಕ್ರೇಪ್.
ಅದನ್ನು ತುಂಬ ಜನ ಕೇಳ್ತಾ ಇದ್ರು, ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಇದೆಯಾ ಅಂತ. ಎಸ್, ಅಫ್ಕೋರ್ಸ್ ತುಂಬ ತುಂಬ ಒಳ್ಳೆ ರೇಂಜಲ್ಲಿ ಇಲ್ಲಿ ನಿಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಸಿಕ್ಬಿಡುತ್ತೆ. The most unique best collections. So same like ನಿಮಗೆ ಏನು ಹೇಳೋದು, ಹೋಲ್ಸೇಲ್ ಪ್ರೈಸ್ ಏನು ಸಿಗುತ್ತೋ ಅದೇ ಬಂದ್ಬಿಟ್ಟು ನಮಗೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಎಲ್ಲ ಅವೈಲಬಲ್ ಇದೆ. Please check it out, super variety, awesome collections ಇದಾಗಿರುತ್ತೆ.
Yes madam. Madam ಈಗ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಇರ್ತದೆ Kanchipuram pure silk saree with silk mark tag ಕೂಡ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 8,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 10,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್. ಇದರಲ್ಲಿ ಸಾಕಷ್ಟು ಡಿಸೈನ್ಸ್ ಬರುತ್ತೆ.
ಓಕೆ,
ಎಲ್ಲ ಡಿಸೈನ್ಸ್ಗಳನ್ನು ಡಿಸೈನ್ ಆಗಿ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಹೋಗಿ ಹಾಗೆ ನೋಡಿ. ಇದೆಲ್ಲ ಬಂದು 8,500ರಿಂದ 10,000 ರೂಪಾಯಿ ಬರ್ತಕ್ಕಂಥ ಬ್ಯೂಟಿಫುಲ್ ಸಾರೀಸ್. ಇದರಲ್ಲಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ವೆರೈಟಿ ಆಗಿದೆ ಸಾರೀಸ್ ನೋಡಿ, complete beautiful sarees,
so friends ನೋಡ್ತಾ ಇದ್ರಲ್ಲ, ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್. ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ pure Kanchipuram ರೇಷ್ಮೆ ಸೀರೆಗಳು.
completely variety of collections.
ಸೊ ಪ್ರತಿ ಕಲೆಕ್ಷನ್ಸ್ ಕೂಡ ಅಷ್ಟೇ ನಿಮಗೆ ಸಖತ್ ಅಫೋರ್ಡಬಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ.
Yeah ನೋಡಿ ಮೇಡಮ್, ಇದೆಲ್ಲ ಬಂದು ನಿಮಗೆ beautiful Kanchipuram pure silk sarees.
Perfect sir,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 12,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.